ಆದರೂ ಅವರವರೇ ಗೆಸ್ ಮಾಡೋದು, KGF ಅವ್ರು ಇರ್ಬೋದಾ ಇವ್ರು ಅಂದರೆ ಅವ್ರಿಗಲ್ಲಿ ಸೌಕರ್ಯ ಚೆನ್ನಾಗಿ ಸಿಗ್ತಿತ್ತಲ್ಲ, ಏನು ತಲೆನೋವು ಇಲ್ಲದೆ ಮಾಡ್ತಾ ಇದ್ದಾರೆ ಅಂದರೆ ಯಾರೋ ಒಳ್ಳೆಯವ್ರೆ ಅಂತ.
ಗೆಸ್ ಮಾಡೋದು. ಹಾ. ಆ ಆ.
ಆಮೇಲೆ ಇವ್ರಿವರೇ ಹೇಳೋದಂತೆ, ಅಯ್ಯೋ ಈ ದೇವ್ರಂಗೆ ಕುತ್ಕೊಂಡು ಎಲ್ಲೋ ಕೆಲಸ ಮಾಡಿಸ್ತಾವ್ರೆ, ಅವರೆಲ್ಲ ಚೆನ್ನಾಗಿರ್ಲಪ್ಪ, ಅವ್ರ ಪ್ರೊಡ್ಯೂಸರ್ ಯಾರೋ ಚೆನ್ನಾಗಿರ್ಲಪ್ಪ ಅಂತ ಪಾಪ ಇವರು ಪ್ರತಿ ದಿವಸ ಹೇಳೋರಂತೆ ನಮ್ಮ ರಾಜು ಹತ್ರ, ಸರ್ ಏನೇ ಆಗಲಿ ನಮ್ಮ ಇದೇನೋ ಒಂಥರ ಸ್ಪೆಷಲಾಗಿ ನಡೀತಾ ಇದೆ ಅಲ್ವಾ ಸರ್, ಪಾಪ ಯಾರೋ ಪ್ರೊಡ್ಯೂಸರ್ ಸರ್ ಅವರವರೇ ಅಂದರೆ ನಮ್ಮ ರಾಜ ಒಳಗೆ ನಗುವಂತೆ.
ಹ. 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 Super, super. ಹಾ. ಹಾ, ಹಾ. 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 ಹಾ.
ಆಮೇಲೆ ಇನ್ನೊಂದು ಹೇಳ್ತೀನಿ, ಅವ್ರು ಮಾತಾಡಿ ಆಮೇಲೆ ಹೇಳ್ತೀನಿ.
ಹಾ.
ಬಟ್ ಏನಂದರೆ ಅವ್ರಿಗೆ ಅನಿಸುತ್ತೆ ಈಗ ಸ್ಪಾಟಲ್ಲಿ ಅವ್ರಿಗೆ ಆಗಿದೆ, ಬಟ್ ಆದರೂ ರಾಜುನ ಯಾಕೆ ನಾವು ಫೋರ್ಸ್ ಮಾಡಿ ಕೇಳೋದು, ಪಾಪ ಇಷ್ಟು ಚೆನ್ನಾಗಿ ಬಿಡಿ.
ಹಾ. ಹಾ. ಹ್ಮ್.
ಅವ್ರು ಹೇಳೋರಂತೆ ಯಾರೋ ರೈತರು ಸರ್, ಏನಾಗಿದ್ದಾರೆ ಸರ್ ಅಂತಲೂ ಕೇಳಿದ್ದಾರೆ ಪಾಪ.
ಹ್ಮ್. ಹಾ, ಹಾ, ರೈತರು ಅಂತ.
ಆ ರೈತರು ಸರ್ ಯಾವುದೋ ಅಂತ, ಅಂದರೆ ರೈತರು ಸರ್ ಏನೋ ಜಮೀನು ಕೆಲಸ ಏನೋ ಮಾಡ್ತಾರೆ ಅಂತ ಹಿಂಗೇನೋ ಹೇಳಿದ್ದಾರೆ.
ಹಾ, ಹಾ. ಹ್ಮ್.
ಆಮೇಲೆ ಇವ್ರು ಹೇಳೋರು ಸರ್ ಅಮ್ಮ ತುಂಬ ಕೇಳ್ತಾರೆ ಏನು ಹೇಳಿ ಅಂತ.
ಹ್ಮ್.
ನಾನು ಹೇಳಿದೆ ಯಾರೋ ರಾಜಕೀಯದವರು ಯಾರೋ ರೈತರು ಏನೋ ಹೇಳ್ರಿ ರೀ, ನಿಮ್ಗೆ ಏನಾದ್ರು ಸಮಸ್ಯೆ ಆಗಿದೆ ಇಲ್ಲ ಅಲ್ವಾ, ಮತ್ತು ಹೇಳ್ರಿ ರಾಜು ಅಂತ.
ಹಾ.
ಪಾಪ ಅವ್ರು ಹಂಗೆ ಆಯ್ತಮ್ಮ ಅಂತ ಅನ್ನೋರು.
ಹಾ. ಯಾಕದು ಹೋಲ್ಡ್ ಮಾಡಿದ್ ಯಾಕೆ ನೀವು ಹೇಳಬಾರ್ದು ಅಂತ ಹೇಳಿ?
ಅಲ್ಲಮ್ಮ ಇವಾಗಲೇ ಬಿಡ್ತಾ ಇಲ್ಲ ನೀವು, ಆಮೇಲೆ ನಾನು ಎಲ್ಲಿಂದ ಕರ್ಕೊಬಂದು ಕೂರಿಸ್ಲಿ ಅವನ್ನ, ಅವನೆಲ್ಲೋ ರಾಮಾಯಣ ಮಾಡ್ತಾವನೆ, ನನಗೆ ಬೇಕಾ ಅಂತಾನೆ.
<laughs>
ಅಮ್ಮ ನಿಂಗೆ ಮಾಡೋಕ್ಕೆ ಕೆಲಸ ಇಲ್ವೇ ನಮ್ಮ, ನಂದೇ ಬೇಕಾದಷ್ಟು ಕೆಲಸ ಇದೆ, ನಿಂದು ಬರಲ್ಲ ಅಂತ ಬೈತಾನೆ.
ಅದು ಹೌದು ಮ್ಯಾಮ್. ಹಾ.
ಇಲ್ಲಮ್ಮ ಅವನಿಗೆ ನಾವು ತೊಂದರೆ ಕೊಡಬೇಕಾಗುತ್ತೆ, ಆಮೇಲೆ ಜನ ಬಿಡಲ್ಲ ಅವನ್ನ.
ಕೊಡ್ಬಾರ್ದು, ನಿಜ ಅದು. ಹೌದೌದು.
ಅಯ್ಯೋ ಏನಮ್ಮ ಒಂದು ದಿವಸ ಶೂಟಿಂಗ್ ಜಾಗ ಕರ್ಕೊಬನ್ನಿ. ಆಮೇಲೆ ಪಾಪ ಇವ್ರು ಯಾರೋ ಒಂದು ದಿವಸ ಒಂದು ತಮಾಷೆ ಆಗಿದೆ, ಗಾಡಿ ಮೇಲೆ ಇಬ್ಬರು ಒಂದು ಗಾಡಿ ಕೊಟ್ಟಿದ್ದೀವಿ, ಅದರಲ್ಲಿ ಎಷ್ಟು ಅವನು ದುಡ್ದು 19,000 ಕೊಟ್ಟು ತಗೊಂಡಿದ್ದು ಒಂದು ಗಾಡಿ ಇದೆ.
ಹ್ಮ್. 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 ಹಾ. ಹಾ.
ಒಂದು ದಿವಸ ತೋಟಕ್ಕೆ ಬಂದ್ಬಿಟ್ಟು ಅದೆಲ್ಲೋ ಮೂಲೆಯಲ್ಲಿ ತುಂಬ ದೊಡ್ಡದು ನಮ್ಮ ತೋಟ, ಸಾಕಷ್ಟು ಸಾಮಾನು ಇರುತ್ತೆ ನಮ್ಮದು, ನಮ್ಮ ಮನೆ ಕಟ್ಟೋ ಸಾಮಾನು ಏನೇನು.
ಹಾ. ಹಾ. ಹಾ.
ಅದರ ಮಧ್ಯದಲ್ಲಿ ಸ್ವಲ್ಪ ಗಾಡಿ ಎಲ್ಲೋ ನಿಲ್ಲಿಸ್ಬಿಟ್ಟಿದ್ವಿ. ಅವ್ನು ಬಂದಿದ್ನೆಲ್ಲ ನೋಡಿಬಿಟ್ಟು, ಏ ನನ್ನ ಗಾಡಿ ಯಾಕೆ ಇಲ್ಲಿ ನಿಲ್ಲಿಸಿದ್ದೀರಾ, ನಂದು ತುಂಬ ಫೇವ್ರೇಟ್ ಗಾಡಿ, ನೀಟ್ ಮಾಡಿಡಿ ಅಂತ ಅವ್ರ ಡ್ಯಾಡಿ ಹತ್ರ ಹೇಳೋಗಿದ್ದಾನೆ.
ಹಾ. ಹಾ. ಹಾ.
ಅದಕ್ಕೆ ಅವರಪ್ಪ ಏನು ಮಾಡಿದರು, ಅವರು ನಮ್ಮ ನಲ್ಲಿ ಕೆಲಸ ಮಾಡೋ ಹುಡುಗರು, ಮಂಜು ಅಂತ ಒಬ್ಬ ನಮ್ಮ ನಲ್ಲಿ ವರ್ಕ್ ಮಾಡ್ತಾನೆ, ಅವನು ಇನ್ನೊಂದಿಬ್ಬರು ಹುಡುಗರು ತೊಗೊಂಡೋಗಿ ಅದನ್ನ ಯಾವ್ದ್ರ ಮೇಲೆ ಹಾಕೊಂಡೋಗಿ ಹಾಸನಿಗೆ ಹೋಗಿ ಎಲ್ಲ ರೆಡಿ ಮಾಡಿ ಕ್ಲೀನ್ ಮಾಡಿ ಆಮೇಲೆ ಚೆನ್ನಾಗಿ ಓಡ್ಸಂಗೆ ಮಾಡಿ ಇಟ್ಟರು.
ಹಾ. ಹಾ. ಹಾ.
ನಮ್ಮ ಡೈರೆಕ್ಟ್ರು ಒಂದು ಫೋನ್ ಮಾಡಿದ್ರು. ಅವಾಗ ಸಿನಿಮಾ ಮಾತುಕತೆ ನಡೀತಾ ಇತ್ತು. ಅವಾಗ ಒಂದು ಫೋನ್ ಬಂತು, ಅಮ್ಮ ಒಂದು ಗಾಡಿ ಬೇಕಾಗುತ್ತೆ ಹಳೆ ಗಾಡಿ ಅಂತ.
ಓಕೆ. ಹ್ಮ್.
ಅವಾಗ ನಮ್ಮ ಯಜಮಾನ್ರ ಸುಮಾರು ಗಾಡಿ ಇದೆ ನಮ್ಮದು, ನಮ್ಮ ಯಜಮಾನ್ರು ಕೇಳಿದೆ ನಾನು, ರೀ ನಮ್ಮ ಹತ್ರ ಸುಮಾರು, ಅವ್ರು ಕೊಡಲ್ಲ, ವೆಹಿಕಲ್ ಮಾತ್ರ ಕೊಡಲ್ಲ ಅವರು, ಏನು ಬೇಕಾದ್ರೂ ಪ್ರಾಣ ಕೊಡ್ತಾರೆ, ಅವ್ರ ವೆಹಿಕಲ್ ಡ್ರೈವರ್ ಅಲ್ವಾ, ತುಂಬ ನೀಟಾಗಿ ಇಟ್ಕೋಬೇಕು, ಸಿಸ್ಟಮೆಟಿಕ್ ಎಲ್ಲ.
ಹ್ಮ್. ಹ್ಮ್, ಹ್ಮ್. ಹ್ಮ್. ಹಾ, ಹಾ. ವಿಕಲ್ಪ. ಹಾ.
ಆಮೇಲೆ ರೀ ಕೊಡ್ತೀರಾ ಗಾಡಿನ ನಮ್ಮ ಹುಡುಗ್ರಿಗೆ ಬೇಕಂತೆ ಅಂದೆ.
ಹ್ಮ್. ಹ್ಮ್.
ಸರಿ, ಆಮೇಲೆ ನನಗೊಂದು ಐಡಿಯಾ ಬಂತು, ನಮ್ಮ ಯಶ್ ಗಾಡಿ ಕೊಡೋಣ, ಒಂಥರ ಮೆಮೊರಿ ಇರುತ್ತೆ ಅದರೊಳಗಡೆ, ಒಂದು ಕಷ್ಟಪಟ್ಟು ತಗೊಂಡಿದ್ದು ಅದು, ಅವ್ನು ಫಸ್ಟು ದುಡ್ದು ಗಾಡಿ ತೊಗೊಂಡಿದ್ದು ದುಡ್ಡು, ಅದಕ್ಕೆ ಹಂಗೆ ಇಟ್ಕೊಂಡಿದ್ವಿ.
ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್.
ಅದನ್ನು ಕೊಡೋಣ ಅಂತ, ಯಶ್ ಗಾಡಿ ಓಡುತ್ತೆ ರೀ ಅದು, ನೀವು ಓಡುತ್ತೆ ರೆಡಿ ಮಾಡಿಸಿದ್ದೀವಿ ಅಂದರು.
ಹ್ಮ್. ಹ್ಮ್.
ಆವಾಗ ಅವರು ಪಾಪ ಇದನ್ನು ಒಂದು ಹುಡುಗನ ಕಳಿಸಿ, ಆ ಹುಡ್ಗಂಗೆ ಗೊತ್ತಾಗ್ಬಿಡುತ್ತೆ ಅಂತ ಗೇಟ್ ಹತ್ರ ಯಾರನ್ನ ನಮ್ಮ ಮನೆಯವ್ರು ಯಾರ ಹತ್ರನೋ ಗಾಡಿ ತಂದು ಅಲ್ಲಿ ಕೊಟ್ಟು, ತೋಟ ನೋಡಿಬಿಟ್ರೆ ಎಷ್ಟು ತೋಟ ಅಂತ ಗೊತ್ತಾಗತ್ತೆ ಅಂತ.
ಹ್ಮ್. ಗೊತ್ತಾಗ್ಬಿಡುತ್ತೆ. ಹಾ,
ಆಮೇಲೆ ಅದನ್ನು ನಾವು ತೋಟದಿಂದ ಆಚೆ ತಂದು ಅಲ್ಲಿಂದ ಹುಡುಗ ಪಿಕ್ ಮಾಡ್ಕೊಂಡು ಬಂದು, ಆಮೇಲೆ ಒಂದು ಸಣ್ಣದೇನೋ ಪ್ರಾಬ್ಲಮ್ ಆಯ್ತಂತೆ ಮಧ್ಯದಲ್ಲಿ, ಅಲ್ಲಿಂದ ಇನ್ನೇನೋ ಮೆಕ್ಯಾನಿಕ್ ಹೋಗಿ ರೆಡಿ ಮಾಡಿಸ್ಕೊಂಡು ಪಾಪ ಇವ್ರು ತಗೋಗಿ ಶೂಟಿಂಗ್ ಜಾಗ ಪ್ಲೇಟೆಲ್ಲ ಚೇಂಜ್ ಮಾಡಿ ಶೂಟ್ ಮಾಡಿದ್ದಾರೆ. ಬಟ್ ಅದು ಇವರಿಬ್ಬರು ಒಂದಿನ ಗಾಡಿ ಮೇಲೆ ಕೂತಿದ್ರಂತೆ, ಸುಮ್ಮನೆ ಇವ್ರಿಗೆ ನೆನಪಂತಂತೆ ಅಣ್ಣನ ಗಾಡಿ ಅಲ್ವಾ ಇದು ಅಂದ್ಬಿಟ್ಟು ಇವ್ರಿಗೆ ಅದು ಗೊತ್ತಿತ್ತಲ್ಲ, ನಿಮ್ಗೆ ಯಾರು ಫೇವ್ರೇಟು ಅಂದ್ರಂತೆ. ಇವರಿಬ್ಬರು ಒಟ್ಟಿಗೆ ನನಗೆ ಎಷ್ಟು ಸರ್ ಅಂದ್ಬಿಟ್ರಂತೆ.
ಒಟ್ಟಿಗೆನೆ ಕಾಕತಾಳೀಯ.
ಇವ್ರಿಗೆ ಜೋರು ನಗು ಬಂದು ಸೈಡ್ಗೆ ಹೋಗ್ಬಿಟ್ರಂತೆ. ನನಗೆ ಹೇಳ್ತಾ ಇದ್ರು ಫೋನಲ್ಲಿ, ಅಮ್ಮ
ಹೌದಾ?
ಶೂಟ್ ಮಾಡ್ತಾಯಿದ್ವಿ ಅಂದರೆ ಹೀರೋ ಹೀರೋಯಿನ್ನು ಮಾತಾಡ್ಕೊಂಡು ಬರ್ತಾರೆ. ಬಂದಾಗ ನಾನು ಸರ್ನ ಕೇಳಿದೆ, ಸರ್ ನಿಮಗೆ ಯಾವ ಹೀರೋ ಇಷ್ಟ ಅಂತ. ಆ್ಯಸ್ ಯೂಶುವಲ್ ಸುಮ್ಮನೆ ಕೇಳಿದೆ. ಅವಾಗ ನನಗೆ ಯಶ್ ಸರ್ ಇಷ್ಟ ಅಂತಂದರು. ಹೀರೋಯಿನ್ನವರು ಅಂದರೆ ಯಶ್ ಸರ್ ಇಷ್ಟ. ನಾನು ಅವಾಗ ಸರ್ ನಿಮ್ಗೆ ಹೇಳಿದ್ದೆ, ಸರ್ ಈ ಗಾಡಿ ಒಂದು ಮೆಮೊರಿ ಇರುತ್ತೆ, ಒಂದ್ಸಲಿ ಹೇಳ್ತೀನಿ ನಿಮಗೆ ಮುಂದೆ ಅಂದ್ಬಿಟ್ಟು ಪೃಥ್ವಿ ಸರ್ಗೆ ಮತ್ತು ನಮ್ಮ ಹೀರೋಯಿನ್ ಅವ್ರು ಇಬ್ರಿಗೂ ಹೇಳಿದ್ದೆ.
ಹೌದು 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 ಹೌದು.
ಅದು ನನ್ನ ಹತ್ರ ಅದು ನನ್ನ ಮೊಬೈಲಲ್ಲೇ ಸ್ಟಿಲ್ ತೆಗೆದಿಟ್ಟಿದ್ದೆ. ಆ್ಯಕ್ಚುಲಿ ಅದು ಈಗಲೂ ಇದೆ.
ಆದ್ರೂ ಗ್ರೇಟ್.
ಎಷ್ಟು ಗಾಡಿ ಮೇಲೆ ಕೂತಿದ್ದಾರೆ ಇವರಿಬ್ಬರು. ಅದು ಅವನು ಎಂತೆಂಥದ್ದೋ ಗಾಡಿ ಇದೆ ನಮ್ಮ ಹತ್ರ, ಎಲ್ಲೆಲ್ಲೋ ಹಾಕಿರ್ತೀವಿ, ಆದರೆ ಅಮ್ಮ ನನ್ನ ಗಾಡಿ ಸರಿ ಮಾಡಿಸಮ್ಮ, ಡ್ಯಾಡಿ ನಮ್ಮ ಗಾಡಿ ಸರಿ ಮಾಡಿಸಿ ಅಂತ ಹೇಳಿದ್ದ.
ಹ್ಮ್
ನಾವು ಅದನ್ನು ಅವ್ರು ಅವನೇನಾದ್ರು ಹೇಳಿದರೆ ನಮ್ಗೊಂಥರ ಆಗ್ಬಿಡುತ್ತೆ, ಅಯ್ಯಪ್ಪ ಅವ್ನು ಹೇಳಿದಾನೆ ಮಾಡಬೇಕು ಅಂತ ಒಂದು ಬೆಲೆ ಅವ್ರ ಡ್ಯಾಡಿಗೂ ಅಷ್ಟೆ.
ಹ್ಮ್ ಹ್ಮ್ ಹ್ಮ್
ತಗೊಂಡೋಗಿ ನಮ್ಮ ನಲ್ಲಿ ಹುಡುಗರು, ಅಮ್ಮ ಅಣ್ಣನ ಗಾಡಿ ತಗೋಗ್ತೀವಮ್ಮ ಅಂತ, ಅದು ಸುಮಾರು ದಿವಸದಿಂದ ಹಾಸನ ಒಂದು 20 ಕಿಲೋಮೀಟ್ರು, ಅವ್ರ ಡ್ಯಾಡಿ ಗಾಡೀಲಿ ತಗೋಗಿ ಅಲ್ಲಿ ಮೆಕ್ಯಾನಿಕ್ಕಿಗೆ ಹೇಳಿ ರೆಡಿ ಮಾಡಿದ್ದಕ್ಕೂ ಇವ್ರು ಕೇಳೋದಕ್ಕೂ ಒಂದೇ ಆಯ್ತು.
ಹ್ಮ್ ಹ್ಮ್
ಅದು ಅದೃಷ್ಟ ನೋಡಿ, ಅವ್ನು ಬರ್ದಿದ್ರು ಅವ್ನ ಗಾಡಿ ಬಂದಿದೆ ಪಿಕ್ಚರ್ಗೆ.
ಸರಿ ಆಯ್ತು, ಸೂಪರ್ ಸೂಪರ್. ಏಯ್ ಸೂಪರ್ ಸೂಪರ್. ಎಸ್ ಸರ್, ನೀವು ಹೇಳಬೇಕು, ಎಷ್ಟೋ ಜನರಿಗೆ ಒಂದು ಆಸೆ ಇರುತ್ತೆ, ಒಂದು ಒಳ್ಳೆ ಡೈರೆಕ್ಟರ್ ಆಗಬೇಕು, ಒಳ್ಳೆ ಟೀಮ್ ಕಟ್ಟಬೇಕು, ಒಳ್ಳೆ ಪ್ರೊಡ್ಯೂಸರ್ ಇರಬೇಕು, ನಾನು ಸಿನಿಮಾ ಮಾಡಬೇಕು ಅಂತ ಎಷ್ಟೋ ಜನ ಈಗ ನಮ್ಮ ಬೆಂಗಳೂರಲ್ಲೇ ಓಡಾಡ್ತಿರ್ತಾರೆ ಒಂದು ಬ್ಯಾಗ್ ಹಾಕೊಂಡು. ಸೊ ನಿಮಗೆ ಮೊದಲ ಸಿನಿಮಾದಲ್ಲೇ ಇಂತಹ ಅದ್ಭುತ ಅವಕಾಶ ಸಿಕ್ಕಿದೆ, ಸೊ ನಿಮ್ಮ ರಿಯಾಕ್ಷನ್?
ಮೇಡಮ್, ಇದು ನನ್ನ ಅದೃಷ್ಟ ಅಂತಲೇ ಹೇಳಬೇಕು. ಆ್ಯಕ್ಚುಲಿ ಏನಂದರೆ ನೀವು ಹೇಳ್ದಂಗೆ ಈಗ ಅಮ್ಮವ್ರಿಗೆ ಸುಮಾರು ಜನ ಡೈರೆಕ್ಟರ್ಸ್ ಎಲ್ಲ ಗೊತ್ತು. ಯಾಕೆಂದರೆ ಡೈಲಿ ಮನೆಗೆ ಬಂದು ಹೋಗಿರೋರ್ನ ಎಲ್ಲರನ್ನೂ ನೋಡಿದ್ದಾರೆ. ಆ ಇದರಲ್ಲೆಲ್ಲೋ ನನ್ನ ಗುರುತಿಸಿ ಬಾಪ ಏನು ಕತೆ ಇದ್ರೆ ಹೇಳು ಅಂತೇಳಿ ಆ ಕತೆನ ಕೇಳಿ ಓಕೆ ಮಾಡಿ ನನಗೆ ಅವಕಾಶ ಕೊಟ್ಟಿದ್ದಾರೆ. ನಾನು ಮೊದಲಿಗೆ ಅಮ್ಮಂಗೆ ಮತ್ತು ಅಪ್ಪಾಜಿಯವ್ರಿಗೆ thanks ಹೇಳಬೇಕು.